Me, <laughs> ಪಂಚಾಯತಿ ಸದಸ್ಯನಾಗಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ ಇಂತ ಕಿರಿಗಿರಿ ಕೆಲಸ ಮಾಡೋದು ಅವನಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ತಕ್ಷಣ ಏನಾದ್ರೆ ಏನಾದ್ರೂ ಮಾನ ಮರ್ಯಾದೆ ಇತ್ತಂದ್ರೆ ತಕ್ಷಣ ರಾಜೀನಾಮೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ಸೇರಿರುವಂತ ಎಲ್ಲ ದಲಿತ ಸಂಘಟನೆಗಳವರು ಉಗ್ರವಾದ ಹೋರಾಟ ಎಚ್ಚರಿಕೆ ಕೊಡ್ತಾ ನಿಮಗೆ ಅದೇ ರೀತಿಯಾಗಿ ಏನು ರಾಯಭಾಗ್ ತಾಲೂಕಿನ ನಿರ್ಧಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸೆಗಡಿ ಬಳಸುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ ಆತರನ್ನು ಕೊಡಲೇ ಬಂಧಿಸಬೇಕಂತೇಳಿ ರಾಯಬಾಗ್ ಸಿಪಿಐ ಸಾಹೇಬರಲ್ಲಿ ವಿನಂತಿ ಮಾಡ್ಕೊತಾ ಇದ್ವಿ ನಾವೆಲ್ಲಾ ದಲಿತ ಮುಖಂಡರು ತಮ್ಮ ವಿನಂತಿ ಮಾಡ್ಕೊತಾ ಇದೀವಿ ಕಳೆದ ಎರಡು ದಿನಗಳ ಹಿಂದೆ ನನ್ನ ಅನುವಾದ ಇವರೆಲ್ಲರೂ ಸಹಿತ ನಿಮಗ ಮೌಖಿಕವಾಗಿ ಹೇಳಿ ಮತ್ತೆ ಲೆಕ್ಕ ಕೊಟ್ಟರು ಸಹಿತ ಇನ್ನೂವರೆಗೂ ಅರೆಸ್ಟ್ ಮಾಡ್ತಾ ಇಲ್ಲ ಇದೇ ರೀತಿ ಏನಾದ್ರೆ ನೀವು ಮುಂದೆ ಹಿಂಗ ಆದ್ರ ನಾವು ಇಡೀ ಬೆಳಗಾವಿ ಜಿಲ್ಲೆಯಂತ ಉಗ್ರವಾದ ಹೋರಾಟ ಮಾಡಬೇಕಾಗ್ತಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ನಮಸ್ಕಾರ ಇವತ್ತು ನಾವೇನು ಎಲ್ಲ ನನ್ನ ದಲಿತ ಪರ ಸಂಘಟನೆದವರು ಆಮೇಲೆ ಬೆಳಗಾವಿದಿಂದ ಮೂಡಲಗಿದಿಂದ ಗೋಕಾಕನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ ಮೂಡಲಗಿ ಸಿ ಪಿ ಐ ಸಿ ಪಿ ಐ ಸಾಹೇಬರಿಗೆ ಮತ್ತು ರಾಯ್ಬಾಗ್ ಸಿ ಪಿ ಐ ಅವರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ ಕಳೆದ ನಾಲ್ಕು ದಿನ ಆಯಿತು ಯದ್ವಾಡ್ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಳ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ ಯಾಕಂದರೆ ಅವ್ರು ರಾಜಕಾರಣಿ ಅದಾನ ಅಂತೇಳಿ ಮಾಡುವರು ಏನು ಮಾಡುವರು ಅನ್ನೋದು ಅನುಮಾನ ಬರ್ತೈತಿ ಯಾಕಂದ್ರೆ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ ಆ ಹುಡುಗ ಏನಾದರೂ ನೀವು ನ್ಯಾಯ ಕೊಡಿಸ್ಬೇಕಂದ್ರೆ ಆತನನ್ನು ಕೂಡಲೇ ಬಂಧಿಸುವಂಥ ಕೆಲಸ ಆಗಬೇಕು ಮತ್ತು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು ಇನ್ನೊಂದು ಈ ಕಿಡಿಗೇಡಿಗಳಿಗೆ ಏನು ಹೇಳ್ತೀನಿ ಅಂದ್ರೆ ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ ಅರಿವಿ ಹಾಕೋದು ಪೋಣ್ಯಾಗ ಮಾತಾಡೋದು ಊಟ ಮಾಡೋದು ಚಹಾ ಕುಡಿದು ಇದನ್ನೆಲ್ಲ ಹಕ್ಕುಗಳನ್ನು ಕೊಟ್ಟಿರುವಂಥ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಏನು ಮತ್ತು ನಾನು ಬೆಳಗಾವಿ ಸಿ ಒ ಅವರಿಗೆ ವಿನಂತಿ ಮಾಡ್ಕೋತೀನಿ ಈ ಗ್ರಾಮ ಪಂಚಾಯಿತಿ ಸದಸ್ಯತ್ವನ ರದ್ದು ಮಾಡಬೇಕು ಯಾಕಂದ್ರೆ ಇವು ಚ ಏನು ಅಕ್ರಮ ಚಟುವಟಿಕೆಗಳು ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯಾಗಿ ಹಲ್ಲೆ ಮಾಡೋದಂದ್ರೆ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತೆ ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ ನೋಡ್ರಿ ನಮಗೆ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಭಾಳ ಗೌರವ ಇದೆ ಭಾಳ ನಂಬಿಕೆ ಇದೆ ಇವತ್ತು ಪೊಲೀಸ್ ಇಲಾಖೆ ಇರದೆ ಹೋದರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರಲಿಲ್ಲ ಆದರೆ ನಾವು ಕುಲ್ಗೋಡ್ ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶಪೂರ್ವಕವಾಗಿ ನನ್ನ ಬಚ್ಚಿ ಇಟ್ಟು ಅವನನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಅನಿಸುತ್ತೆ ನಮಗೆ ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ ನೋಡ್ರಿ ರಾಜಕೀಯ ಒತ್ತಡ ಇರಲಿ ಏನೇ ಇರಲಿ ತಪ್ಪು ಮಾಡಿದಾನಂದ್ರೆ ಅವ್ನು ಯಾರೇ ಇರಲಿ ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ನಮ್ಮ ಜೊತೆ ಕಾನೂನು ಇದೆ ಈಗ ಏನಾರ ಬಂಧನ ಮಾಡೋದು ಹೋದ್ರೆ ನಾವು ಮುಂದಿನ ದಿನ ಮಾಡಿದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಮನೆ ಅದ್ವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ದಲಿತ ಯುವಕನ ಮೇಲೆ ಪ್ರಜ್ವಲ್ ದೊಡ್ಡನ್ ಅವರಂತಕ್ಕಂಥ ವ್ಯಕ್ತಿಯ ಮೇಲೆ ಒಂದು ಹಲ್ಲೆ ನಡೆದಿದೆ ಆ ಕಾರಣದಿಂದಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಆರೋಪಿಗಳನ್ನು ಹಿಡಿಲಿಕ್ಕೆ ಪೊಲೀಸರು ಯಾಕೆ ಚಿಂತೆ ಆಗ್ತಾ ಇದ್ದಾರೆ ಅಂತ ತಿಳ್ತಾ ಇಲ್ಲ ಇಂಥ ಆರೋಪಗಳನ್ನ ತಾವು ತಗೊಂಬಂದು ಬಂಧಿಸಿದ್ರಿ ಬಟ್ ಆದ್ರೆ ಈತನ ತರಲಿಕ್ಕೆ ಯಾಕೆ ಹಿಂದೆ ಹಾಕ್ತಾ ಇದ್ರ ಅವ್ರ ಹಿಂದೆ ಯಾರಾದ್ರೂ ಅಂತ ಬಲಿಷ್ಠ ಕೈವಾಡ ಏನಾದರೂ ಇದ್ರೆ ತಾವು ಹೆದರ್ತಾ ಇದ್ದೀರ ಅಂತಕ್ಕಂಥದ್ದು ನಮ್ಗೆ ತಿಳಿತಾ ಇಲ್ಲ ಸೊ ಹಾಗಾಗಿ ದಯಮಾಡಿ ಆತನನ್ನ ತಕ್ಷಣ ತಾವು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷಣ ಕೊಡ್ಬೇಕಂತ ನಾವು ಈ ಮೂಲಕ ತಮಗೆ ಮನವಿಯನ್ನ ಮಾಡ್ಕೊತಾ ಇದ್ದೀವಿ ಅದೇ ರೀತಿಯಾಗಿ ಇವತ್ತು ನಾವು ಇಲ್ಲಿ ಗೋಕಾಕ್ನಲ್ಲಿ ಮಾಡ್ತಕ್ಕಂಥ ಧರಣಿಯನ್ನು ನಾಳೆ ನಿಮ್ಮ ಸ್ಟೇಷನ್ ಮುಂದೆ ಇರೋ ಹಾಗೆ ತಾವು ನೋಡ್ಕೋಬೇಕು ಏನು ಆ ವ್ಯಕ್ತಿ ಹತ್ರ ಬಂದು ಅಲ್ಲಿ ಸಿಗರೇಟ್ ಕೇಳುವಂತ ಒಂದು ಚೀಪ್ ವ್ಯಕ್ತಿ ನಾವು ಹಾ ಬಂದು ನಮ್ಮ ದೈ ದಲಿತ ಯುವಕರ ಮೇಲೆ ಹಲ್ಲೆ ಮಾಡುವಂತ ಇದು ಏನದು ಒಂದು ಪ್ರವೃತ್ತಿ ನಾವು ಹಾ ಅವರಿಗೆ ಸಿಗರೇಟ್ ಬೇಕಾದ್ರೆ ಹೋಗಿ ಎಲ್ಲಾದ್ರೂ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು ಬಟ್ ದಲಿತ ಯುವಕ ಅಂದ್ರೆ ಅವು ಅಂತ ತಿಳಿದ ಅವನ ಮೇಲೆ ಆ ಹಲ್ಲೆ ಮಾಡಿದಾರೆ ಏನೇ ಅದಕ್ಕೆ ತಾವು ದಯಮಾಡಿ ಆತನ ಬಂಧಿಸಬೇಕು ಇಲ್ಲದೆ ಹೋದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗ್ತದಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ ಕಬ್ಲಾಕರಂನ ರಾಜ್ಯಾಧ್ಯಕ್ಷರು ಕರ್ನಾಟಕ ದಲಿತ ಸಂದರ್ಶಿಸ ಹಾಗಾಗಿ ನಾನು ಎಲ್ಲರೂ ಬರ್ತೀನಿತ್ತು ಅಂದ್ರೆ ಯಾರು ಬರಲ್ಲ ಒಪ್ಪಾರಿ ಮಾಡ್ರಿ ಎಲ್ಲರೂ ನಾವು ಈಗ ಸಲ್ಲಿಸಿದ ಮನವಿಯನ್ನು ಈಗಲೇ ತಮ್ಮ ಮುಂದಿನ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿ ಸಹಾಯಕವರಿಗೆ ಇವತ್ತೇ ಈಗಲೇ ಈ ಮನವಿಯನ್ನು ಸಲ್ಲಿಸಲಾಗುತ್ತದೆ ಎಲ್ಲರಿಗೂ ನಮಸ್ಕಾರ